ಉದಯಿಸುತ್ತಿರುವ ಸೂರ್ಯನು ನಿಮ್ಮನ್ನು ಆಶೀರ್ವದಿಸಲಿ, ಸುಂದರ ಹೂವು ಸುಗಂಧಗಳನ್ನು ನೀಡಲಿ. ಸದಾ ಹಸನ್ಮುಖಿಯ ನಮ್ಮ ಸಾಹುಕಾರ್ ನಿಖಿಲ್ ಕತ್ತಿಯವರ ಹುಟ್ಟುಹಬ್ಬ. ಯುವಕರ ಆಶಾಕಿರಣ, ರೈತರ ಕಣ್ಮಣಿ, ಭರವಸೆಯ ನೇತಾರ, ಬಡವರ ಬಂಧು, ಸ್ನೇಹ ಜೀವಿ ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿಯವರ ಹುಟ್ಟುಹಬ್ಬ. ಈ ದಿನ ನಿಮ್ಮ ಹುಟ್ಟುಹಬ್ಬ ಸಂಭ್ರಮದಲ್ಲಿ ನಾವು ಭಾಗಿಗಳಾಗಿ ನಿಮಗೆ ಶುಭಾಶಯಗಳನ್ನು ತಲುಪಿಸುತ್ತಿದ್ದೇವೆ. ನಿಮ್ಮ ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸುಗಳು ನಿಮ್ಮ ಹಬ್ಬದ ಸಾರ್ಥಕ ಆಶಯಗಳಾಗಲಿ. ಸದಾ ಹಸನ್ಮುಖಿಯ ನಮ್ಮ ಯುವ ಶಾಸಕ ನಿಖಿಲ್ ಕತ್ತಿಯವರ 41ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಮೀರಾಸಾಬ್ ಅಬ್ಬಾಸ್ ಮುಲ್ತಾನಿ, ಎಲ್ಲಿ ಮುನ್ನೋಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಮುಖಂಡರು, ಎಲ್ಲಿ ಮುನ್ನೋಳಿ.